ಏನು ಕಂಪ್ಲೇಂಟ್ ಸೆಲ್ ಒಂದು ಅಂಡ್ ಸುವಿಧಾ ಸೆಲ್ ನಮ್ಮ ಆಫೀಸ್ ಪ್ರಿಮಿಸಸ್ ಅಲ್ಲಿ. These two cells work for twenty four into seven, three shift ಅಲ್ಲಿ. Or is political party, if they want to take up any rallies or events, they have to apply through Suvidha portal. Suvidha portal ಅಲ್ಲಿ ಅಪ್ಲೈ ಮಾಡಿದ್ರೆ ನಾವು ಅವರಿಗೆ ಪರ್ಮಿಷನ್ ಕೊಡ್ತೀವಿ. ಫಂಕ್ಷನ್ಸ್ ಏನಾದರೂ ಇದ್ರೆ ತಾವು ನಾರ್ಮಲ್ ಮ್ಯಾನ್ಯುಯಲಿ ಅಪ್ಲೈ ಮಾಡ್ಬೋದು, ಅದನ್ನ ನಾವು ಪ್ರೊಸೆಸ್ ಮಾಡ್ತೀವಿ. It is a single window system. ನಾವು ಪೊಲೀಸ್ ಅವ್ರು ಕಳಿಸಿ ಎನ್ ಒ ಸಿ ತಗೊಂಡು and then we will issue the permission letter. And model code of conduct ಬಂದ್ಬಿಟ್ಟು ಇವಾಗ already it's more than twenty four hours, so we have to send reports, twenty four hours report, forty eight hours report, seventy two hours report. So ಏನೇನು ಮಾಡಿದೀವಿ ಅಂತ ಆಲ್ರೆಡಿ ಕಳಿಸಿದೀವಿ. ಒಟ್ಟಾರೆ ಇಲ್ಲಿವರೆಗೂ around four thousand five hundred posters, banners and hoardings and ನಮ್ಮ ಇಂದಿರಾ ಕ್ಯಾಂಟೀನಲ್ಲಿ ಫೋಟೋಸ್, ಪಿ ಎಮ್ದು ಜನೌಷಧಿ, ನಮ್ಮ ಪ್ರತಿ ವಾರ್ಡಲ್ಲಿ ಏನು ನೇಮ್ ಬೋರ್ಡ್ಸ್ ಇತ್ತು ಅದು ಎಲ್ಲನೂ ಕ್ಲೋಸ್ ಮಾಡಿದ್ದೀವಿ. ಎಲ್ಲಾದರೂ ಸ್ಟ್ಯಾಚ್ಯೂ, ವಾಲ್ ಪೇಂಟಿಂಗ್ಸ್ ಎಲ್ಲ ಸುಮಾರು around five thousand at least we have covered everything. ಇದೆಲ್ಲ ರಿಪೋರ್ಟು ನಾವು ಕಳಿಸಿದ್ದೀವಿ. ಆ್ಯಂಡ್ ಹಾಂ ನಮ್ಮದು ಪೊಲೀಸ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಬಂದ್ಬಿಟ್ಟು ಅದು Tumkur town, Tilak Park and N P S ಈ ಮೂರು ಬರುತ್ತೆ. This time our young voters population is four thousand five eighty and it is second highest ನಮ್ಮ ಎಂಟೈರ್ ಡಿಸ್ಟಿಕ್ಕಲ್ಲಿ ಆಫ್ಟರ್ ಶಿರಾ ನಮ್ಮದೇ ಹೈಯೆಸ್ಟ್ ಇರೋದು. Out of two thirty five polling station ನಮ್ಮದು critical polling stations thirty six and four are vulnerable police stations. Sorry, four are vulnerable polling stations ಬರುತ್ತೆ ನಮ್ಮದು. ಆ್ಯಂಡ್ ಒಟ್ಟಾರೆ ನಮ್ಮದು nine forty persons are there in this entire duty. P R Os ಆಗಿರಲಿ, ಅಸಿಸ್ಟೆಂಟ್ ಪಿ ಆರ್ ಓಸ್ ಆಗಿರಲಿ, ಪೋಲಿಂಗ್ ಆಫೀಷಿಯಲ್ಸ್ ಆಗಿರಲಿ, ಎಲ್ಲ ಸೇರಿ nine forty members. And voter helpline app ಇರುತ್ತೆ, wherein people can check their polling stations ಎಲ್ಲಿ ಬರುತ್ತೆ ಅಂತ. And you can still apply. ತಾವು ಫಾರ್ಮ್ ಸಿಕ್ಸ್ ಕೊಟ್ಬಿಟ್ಟು ಅಥವಾ ಫಾರ್ಮ್ ಸೆವೆನ್ ಏನಾದರೂ ಚೇಂಜಸ್ ಇದ್ರೂ you can still apply. Ten days before the nomination ತಮಗೆ ಟೈಮ್ ಇರುತ್ತೆ. You can still apply ನಾವು and vote. And C Vigil app, So this app wherein citizens can get into our notice. ಎಲ್ಲಾದರೂ ವೈಲೇಷನ್ ನಡೀತಾ ಇದ್ರೆ you will have photo, video and audio options ಇರುತ್ತೆ. ಕ್ಲಿಕ್ ಮಾಡಿದ್ರೆ ಇಮಿಡಿಯೇಟ್ಲಿ ಲ್ಯಾಟಿಟ್ಯೂಡ್, ಲಾಂಗಿಟ್ಯೂಡ್ ಕ್ಯಾಪ್ಚರ್ ಆಗಿಬಿಟ್ಟು ನಮಗೆ ಬರುತ್ತೆ. ಇದು within hundred minutes we have to clear this complaint. So ಮಾಡಿಲ್ಲ ಅಂದರೆ it be escalated to D C and finally it be escalated to Election Commissioner ಬ್ಯಾಂಗ್ಳೂರಲ್ಲಿ. ಸೊ ಸಾರಿ, ಸಿ ವಿಜಿಲ್ ಆ್ಯಪಲ್ಲಿ if any complaint is raised, within hundred minutes it will be solved. And we have Saksham app also. ಇದರಲ್ಲಿ ಪಿ ಡಬ್ಲ್ಯೂ ಡಿ ಅವರು ಏನಾದರೂ ನಮಗೆ ವೀಲ್ ಚೇರ್ ಬೇಕು ಅಂತ ಅವರು ಕೇಳಿದ್ರೆ ಮುಂಚೆನೇ they can pre book, ಈ ಪೋಲಿಂಗ್ ಸ್ಟೇಷನಲ್ಲಿ ನನಗೆ ವೀಲ್ ಚೇರ್ ಬೇಕು ಅಂತ. ಇದು ಬಿಟ್ಟು ಎವ್ರಿ ಪೋಲಿಂಗ್ ಸ್ಟೇಷನಲ್ಲಿ ನಮ್ಮದು ವೀಲ್ ಚೇರ್ಸ್ ಇದ್ದೇ ಇರುತ್ತೆ ಎಲ್ಲ ಕಡೆ. ಆ್ಯಂಡ್ ನಮ್ಮ we have ಏನು ಟ್ವೆಂಟಿ ಒನ್ ಸೆಕ್ಟರ್ ಆಫೀಸರ್ಸ್. ಅವರೆಲ್ಲರೂ ಎಲ್ಲ ಪೋಲಿಂಗ್ ಸ್ಟೇಷನ್ಸ್ ಎಲ್ಲನೂ ವಿಸಿಟ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಎ ಎಮ್ ಎಫ್ನು ಎಲ್ಲ ಟಿಕ್ ಮಾರ್ಕ್ ಹಾಕೊಂಡು ಬರ್ತಾ ಇದ್ದಾರೆ. In fact, they have to upload on the app. ಅಲ್ಲಿ ರ್ಯಾಂಪ್ ಇದೆಯಾ, ಏನು ವಾಟರ್ ಫೆಸಿಲಿಟಿ ಇದೆಯಾ, ಟಾಯ್ಲೆಟ್ ಫೆಸಿಲಿಟಿ ಇದೆಯಾ, ಎಲೆಕ್ಟ್ರಿಸಿಟಿ ಅಂತ ಎಲ್ಲನೂ ಅವ್ರು ಇನ್ನೊಂದ್ಸರಿ, ನಾವು ಆಲ್ರೆಡಿ ಚೆಕ್ ಮಾಡಿದೀವಿ, ಇನ್ನೊಂದ್ಸರಿ ಅವರು ಚೆಕ್ ಮಾಡಿ ಎಲ್ಲ ಅಪ್ಲೋಡ್ ಮಾಡ್ತಾರೆ. ಏನಾದರೂ
ಮೇಡಮ್, ಕೆಲವೊಂದು ವಾರ್ಡ್ಗಳಲ್ಲಿ ವೋಟರ್ಸ್ ಡಿಲೀಟ್ ಆಗಿದೆ ಅಂತ ಒಂದು ಆರೋಪ ಇದೆ ಮೇಡಮ್.
ಹ್ಮ್ ಇಲ್ಲ, ಹ್ಮ್ ಇಲ್ಲ.
ಕೆಲವೊಂದು ಮುಸ್ಲಿಮ್ಸ್ ಏರಿಯಾಗಳಲ್ಲಿ ವೋಟರ್ಸ್ನ ಡಿಲೀಟ್ ಮಾಡಿದ್ದಾರೆ ಅಂತ.
See, since first of all, since it's an election year, ನಾವು ಸುಮೋಟೋ ಯಾವುದು ಡಿಲೀಟ್ ಮಾಡಿಲ್ಲ. And if it is more than one percent, it will be serious issue. It will be raised at the state and national level. So ನಾವು ಯಾರು ಡೆತ್ ಆಗಿರೋರ್ದು ಅವ್ರ ಫ್ಯಾಮಿಲಿ ಕಡೆಯಿಂದನೇ ಅಪ್ಲಿಕೇಶನ್ ತಗೊಂಡು ನಾವು ಡಿಲೀಟ್ ಮಾಡಿರೋದು. ಸೊ ಆ ರೀತಿಯಾಗಿ ನಾವು ಡೆಡ್ ವೋಟರ್ಸ್ನ ಅವ್ರ ಫ್ಯಾಮಿಲಿ ಕಡೆಯಿಂದನೇ ಅಥವಾ ಗೊತ್ತಿರೋ ಕಡೆಯಿಂದನೇ ತಗೊಂಡು ಮಹಜರ್ ಮಾಡಿ.
ಎಷ್ಟಾಗಿದೆ ಮೇಡಮ್ ಆ ಥರ? ಎಷ್ಟಾಗಿದೆ ಡಿಲೀಟ್ ವೋಟರ್ಸ್?
ಆ ಥರ ಎಷ್ಟಾಗಿದೆ ಡೆಡ್ ವೋಟರ್ಸ್ ವೋಟರ್ಸ್ ತಗೊಂಡು ಡೆಡ್ ವೋಟರ್ಸ್. ಆ್ಯಂಡ್ ಸೊ ವಿನಾಕಾರಣ ನಾವು ಯಾವುದು ಡಿಲೀಟ್ ಮಾಡೋದಿಲ್ಲ. If at all ಅವ್ರದ್ದು ಎರಡಿದ್ರೆ, we have given them option, ಎಲ್ಲಿ ಉಳಿಸ್ಕೊಳ್ತೀರಾ, ಇಲ್ಲಿ ಉಳಿಸ್ಕೊಳ್ತೀರಾ, ಬೇರೆ ಕಡೆ ಉಳಿಸ್ಕೊಳ್ತೀರಾ ಅಂತ ಆಪ್ಷನ್ ಕೊಟ್ಬಿಟ್ಟು then we have deleted the other one. And ಈ ಸರಿ ಏನು ಜನರಿಗೆ ಅವೇರ್ನೆಸ್ ಬರಲಿ ಅಂತ we are going at micro level. ಎಲ್ಲೆಲ್ಲಿ ಬಿಲೋ ಫಿಫ್ಟಿ ಪರ್ಸೆಂಟ್ ಅಥವಾ below sixty five percent voting ಆಗಿದೆ, ಆ ಪೋಲಿಂಗ್ ಸ್ಟೇಷನ್ಸ್ ಏರಿಯಾದಲ್ಲಿ ಇಂಡಿವಿಜುವಲ್ ಮನೆ ಮನೆಗಳಿಗೆ ನಾವು ನಮ್ಮ ಬಿ ಎಲ್ ಓಸ್ಗಳನ್ನ ತಲುಪಿಸಿ ತಾವು ವೋಟ್ ಮಾಡಲೇಬೇಕು ಅಂತ ನಾವು ಒಂದು ಪ್ರಚಾರನ ಮಾಡ್ತಾ ಇದ್ದೀವಿ ಸರ್ಕಾರ ಕಡೆಯಿಂದ. And last time our voting percent has has increased by one percent. So this time we are planning for more than one percentage. ಅದು ಬಿಟ್ಟು ಅದೇ ಪೋಲಿಂಗ್ ಸ್ಟೇಷನ್ಸಲ್ಲಿ we are also planning competitions ಆಗಿರಲಿ, like cricket match, volleyball match, rangoli matches, ಹೆಣ್ಮಕ್ಳಿಗೆ ರಂಗೋಲಿ ಕಾಂಪಿಟೇಷನ್, ಈ ರೀತಿಯಾಗಿ ನಾವು ಎಲ್ಲ bike rally to create awareness, SVEEP ಆಕ್ಟಿವಿಟೀಸ್ನ take up ಮಾಡ್ತಾ ಇದ್ದೀವಿ.
ಸರಿ ಆಯ್ತು.
See what is happening on this cameras. And F S T ಬಂದ್ಬಿಟ್ಟು six teams and V S T, video surveillance team, two teams, V V T, video viewing team ಬಂದ್ಬಿಟ್ಟು ಒಂದು, accounting team is one. And ನಮ್ಮ control room number is zero eight one six double two seven double two double zero. We also have a phone number, that is nine double four nine eight seven two five double nine. And women manned polling stations ಐದು ಮಾಡ್ತಾ ಇದ್ದೀವಿ. P W D polling station ಒಂದು ಅಂಡ್ ಯೂತ್ ಪೋಲಿಂಗ್ ಸ್ಟೇಷನ್ ಒಂದು. ತಾವೆಲ್ಲ ನೋಡಿರ್ಬೋದು, ಲಾಸ್ಟ್ ಟೈಮ್ ಸಖಿ ಪೋಲಿಂಗ್ ಸ್ಟೇಷನ್ಸ್ ಎಲ್ಲ ಮಾಡಿದ್ವಿ. ಸೊ ಇವಾಗಲೂ we are doing it five polling stations as women managed polling stations. And ಇವತ್ತು ಫಸ್ಟ್ ರ್ಯಾಂಡಮೈಸೇಷನ್ ಆಗಿದೆ ಡಿ ಸಿ ಆಫೀಸಲ್ಲಿ ಬೆಳಿಗ್ಗೆ. ಸೊ ನಮಗೆ ಕಾರ್ಪೊರೇಷನ್ಗೆ two thirty five polling stations ಇರೋದು. ಟ್ವೆಂಟಿ ಪರ್ಸೆಂಟ್ ರಿಸರ್ವ್ ಇಟ್ಕೊಂಡು ballot unit as well as ಇದು ಕಂಟ್ರೋಲ್ ಯೂನಿಟ್ ಮೂರು ಎರಡು ಟ್ವೆಂಟಿ ಪರ್ಸೆಂಟ್ ಬಫರ್ ಇಟ್ಕೊಂಡು ಟೂ ಏಯ್ಟಿ ಟೂ, ಅಂದರೆ two eighty two ballot units and two eighty two control units. Coming to V V PAT, thirty percent reserve ಇಟ್ಕೊಂಡಿದ್ದೀವಿ. So that is three naught five V V PATs. So ಇವಾಗ ನಮಗೆ two eighty two ballot units, two eighty two control units and three naught five V V PATs randomisation ಆಗಿ ನಮಗೆ ಇವಾಗ ಅಲಾಟ್ ಆಗಿದೆ. ಅದನ್ನು ನಾವು ನಮ್ಮ ಸ್ಟ್ರಾಂಗ್ ರೂಮ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಸಂಜೆ ಅಥವಾ ರಾತ್ರಿ ಆಗುತ್ತೆ. ನಮ್ಮ ಸ್ಟ್ರಾಂಗ್ ರೂಮ್ ಬಂದ್ಬಿಟ್ಟು ಇದು ಹೈಸ್ಕೂಲ್ ಫೀಲ್ಡಲ್ಲಿ ಇದೆ ನಮ್ಮದು strong room. We have taken two rooms as for strong room. And ನಮ್ಮ ಕಂಪ್ಲೇಂಟ್ಸ್ ಅಲ್ಲಿಗೆ ನಮಗೆ ಬರುತ್ತೆ. ಅಲ್ಲಿಂದ it will come to my login. So ನಾನು ಕ್ಲಿಯರ್ ಮಾಡಿಲ್ಲ ಅಂದರೆ it will go to D C's login, then it will go to Election Commission. So ನಾವು it's a well time framed app ಅದು. Immediately we have to attend to it. ನಮ್ಮದು around one twenty polling stations ಇದೆ where voting has happened less than sixty five percent, below fifty percent ಒಂದೇ ಇದೆ. ಸೊ ಇಷ್ಟು ಪೋಲಿಂಗ್ ಸ್ಟೇಷನ್ಸಲ್ಲಿ we are taking up SVEEP activities like matches, cricket match, volleyball match for the youth, then for the women rangoli competition, cooking competition ಆ ಥರ, then bike rallies, and then this are macro level. Micro ಲೆವೆಲಲ್ಲಿ ಡೋರ್ ಟು ಡೋರ್, ಮನೆ ಮನೆಗೂ ಹೋಗ್ಬಿಟ್ಟು ನಮ್ಮ ಬಿ ಎಲ್ ಓಸು ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ, ತಾವು ವೋಟ್ ಮಾಡಲೇಬೇಕು.